ಆತ್ಮೀಯರೇ ನಮಸ್ಕಾರ, ಹೇಗಿದ್ದೀರಿ? ನೋಡಿ, ಟೈಮ್ಸ್ ನೌ ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಒಂದು ಸಮೀಕ್ಷೆಯನ್ನು ಮಾಡಿದೆ. ಅದರ ಪ್ರಕಾರ ಬಿ ಜೆ ಪಿ ಕರ್ನಾಟಕದಲ್ಲಿ ಇಪ್ಪತ್ತೊಂದು ಸೀಟ್ ಗೆಲ್ಲುತ್ತೆ, ಕಾಂಗ್ರೆಸ್ ಐದು ಸೀಟ್ ಗೆಲ್ಲುತ್ತೆ ಹಾಗೂ ಜೆ ಡಿ ಎಸ್ ಎರಡು ಸೀಟನ್ನು ಗೆಲ್ಲುತ್ತೆ ಅನ್ನುವಂಥ ಒಂದು ಸಮೀಕ್ಷಾ ವರದಿಯನ್ನು ಬಿಡುಗಡೆ ಮಾಡಿದೆ. ಸಿ, ನಾನು ಬರೀ ಇಪ್ಪತ್ತೊಂದು ಸೀಟು, ಐದು ಸೀಟು, ಎರಡು ಸೀಟು ಅಂತ ಲೆಕ್ಕ ಹೇಳೋದಿಲ್ಲ. ಯಾವ್ಯಾವ ಕ್ಷೇತ್ರವನ್ನು ಬಿ ಜೆ ಪಿ ಗೆಲ್ತಾ ಇದೆ, ಯಾವ್ಯಾವ ಕ್ಷೇತ್ರ ಕಾಂಗ್ರೆಸ್ ಗೆಲ್ತಾ ಇದೆ, ಯಾವ ಎರಡು ಕ್ಷೇತ್ರಗಳನ್ನ ಜೆ ಡಿ ಎಸ್ ಗೆಲ್ಲುತ್ತೆ ಅದು ನಿಮಗೆ ಗೊತ್ತಿರುತ್ತೆ ಬಿಡಿ. ಮಂಡ್ಯ, ಹಾಸನ ಅಂತ ನೀವೇ ಹೇಳ್ತೀರಿ. ಇರಲಿ, ನಾನು ಡೀಟೇಲಾಗಿ ಹೇಳ್ತಾ ಹೋಗ್ತೀನಿ ನಿಮಗೆ, ಒಂದೊಂದು ಕಾನ್ಸ್ಟಿಟ್ಯೂನ್ಸಿಯ ಲೆಕ್ಕವನ್ನು ಹೇಳ್ತಾ ಹೋಗ್ತೀನಿ. ಸೊ ಮಿಸ್ ಮಾಡದೆ ಕೊನೆವರೆಗೂ ಈ ಸ್ಟೋರಿನ ನೋಡಿ. ನೋಡಿ, ನಾ ಹೇಳಿದೆ ಟೈಮ್ಸ್ ನೌ ಹಾಗೂ ಮ್ಯಾಟ್ರಿಜ್ ರಾಷ್ಟ್ರೀಯ ಸುದ್ದಿವಾಹಿನಿ ಅದು ಮಾಡಿರುವಂತಹ ಒಂದು ಸಮೀಕ್ಷೆಯ ಪ್ರಕಾರ ಕರ್ನಾಟಕದಲ್ಲಿ ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ಇಪ್ಪತ್ತೆಂಟು ಕ್ಷೇತ್ರಗಳ ಪೈಕಿ ಬಿ ಜೆ ಪಿ ಇಪ್ಪತ್ತೊಂದು ಸ್ಥಾನಗಳನ್ನು ಗೆಲ್ಲಲಿದೆ, ಹಾಗೆ ಕಾಂಗ್ರೆಸ್ ಐದು ಸ್ಥಾನಗಳನ್ನ ಗೆಲ್ಲಲಿದೆ ಹಾಗೂ ಜೆ ಡಿ ಎಸ್ ಕೇವಲ ಎರಡು ಸ್ಥಾನಗಳಿಗೆ ತೃಪ್ತಿ ಪಟ್ಟುಕೊಳ್ಳಲಿದೆ ಅನ್ನುವಂಥ ಒಂದು ರಿಪೋರ್ಟ್ ಬಂದಿದೆ. ಹಾಗಾದರೆ ಯಾವ್ಯಾವ ಕ್ಷೇತ್ರ, ನಾನು ನಿಮ್ಗೆ ಹೇಳಿದೆ ಯಾವ್ಯಾವ ಕ್ಷೇತ್ರ ಗೆಲ್ತಾರೆ ಅಂತ ನಾವು ಪರ್ಟಿಕ್ಯುಲರ್ ಆಗಿ ಹೇಳ್ತೀನಿ ಅಂತೇಳಿ ನಿಮಗೆ ಒಂದು ಕಡೆಯಿಂದ ಹೇಳ್ತಾ ಹೋಗ್ತೀನಿ. ಸಿ, ಮೊದಲನೇದಾಗಿ ನಾನು ಬಿ ಜೆ ಪಿ ಯಾವ್ಯಾವ ಕಾನ್ಸ್ಟಿಟ್ಯೂನ್ಸಿ ಗೆಲ್ಲುತ್ತೆ, ಇಪ್ಪತ್ತೊಂದು ಕ್ಷೇತ್ರಗಳು ಯಾವ್ದ್ಯಾವ್ದು ಅಂತ ಹೇಳ್ತಾ ಹೋಗ್ತೀನಿ. ಲೆಕ್ಕ ಇಟ್ಕೊಳ್ಳಿ, ಒಂದೊಂದಾಗಿ ಹೇಳ್ತಾ ಹೋಗ್ತೀನಿ. ಬೆಂಗಳೂರಿಂದ ಸ್ಟಾರ್ಟ್ ಮಾಡ್ತೀನಿ. ಬೆಂಗಳೂರು ನಾರ್ತ್, ಬೆಂಗಳೂರು ಉತ್ತರ, ಎರಡನೇದು ಬೆಂಗಳೂರು ಕೇಂದ್ರ, ಈಗೇನು ಪಿ ಸಿ ಮೋಹನ್ ಇದಾರಲ್ಲ ಆ ಕಾನ್ಸ್ಟಿಟ್ಯೂನ್ಸಿ. ಮೂರನೇದು ಬೆಂಗಳೂರು ದಕ್ಷಿಣ, ತೇಜಸ್ವಿ ಸೂರ್ಯ ಇದಾರಲ್ಲ ಆ ಕಾನ್ಸ್ಟಿಟ್ಯೂನ್ಸಿ. ಅದಾದ ನಂತರ ಚಿಕ್ಕಬಳ್ಳಾಪುರ ನಾಲ್ಕನೇದು, ಐದನೇದು ಕೋಲಾರ, ಆರನೇದು ಮೈಸೂರು, ಏಳನೇದು ದಕ್ಷಿಣ ಕನ್ನಡ, ಎಂಟನೇದು ಉಡುಪಿ ಚಿಕ್ಕಮಗಳೂರು, ಒಂಬತ್ತು ಶಿವಮೊಗ್ಗ, ಹತ್ತು ದಾವಣಗೆರೆ, ಹನ್ನೊಂದು ಚಿತ್ರದುರ್ಗ, ಹನ್ನೆರಡು ಹಾವೇರಿ, ಹದಿಮೂರು ಬಳ್ಳಾರಿ, ಹದಿನಾಲ್ಕು ಉತ್ತರ ಕನ್ನಡ, ಹದಿನೈದು ಹುಬ್ಬಳ್ಳಿ ಧಾರವಾಡ, ಹದಿನಾರು ಬೆಳಗಾವಿ, ಹದಿನೇಳು ಚಿಕ್ಕೋಡಿ, ಹದಿನೆಂಟು ಬಾಗಲಕೋಟೆ ಲೋಕಸಭಾ ಕ್ಷೇತ್ರ, ಹತ್ತೊಂಬತ್ತು ಬಿಜಾಪುರ, ಇಪ್ಪತ್ತು ರಾಯಚೂರು, ಇಪ್ಪತ್ತೊಂದು ಬೀದರ್. ಈ ಇಪ್ಪತ್ತೊಂದು ಕ್ಷೇತ್ರಗಳನ್ನ ಬಿ ಜೆ ಪಿ ಗೆಲ್ಲುತ್ತೆ ಅನ್ನುವಂಥ ಸ್ಪಷ್ಟ ವರದಿಯನ್ನು ರಾಷ್ಟ್ರೀಯ ಸುದ್ದಿವಾಹಿನಿ ಟೈಮ್ಸ್ ನೌ ಹಾಗೂ ಮ್ಯಾಟ್ರಿಜ್ ಮಾಡಿರುವಂತಹ ಸಮೀಕ್ಷೆಯಲ್ಲಿ ಬಂದಿರುವಂತಹ ರಿಪೋರ್ಟ್ ಇದು. ಸಿ, ನಾನು ಕಾನ್ಸ್ಟಿಟ್ಯೂನ್ಸಿ ವೈಸ್ ಹೇಳಿದ್ದೀನಿ, ನೀವು ಎಲ್ಲಿ ಬೇಕಾದರೂ ಚೆಕ್ ಮಾಡಿ. ಈ ಡೀಟೇಲ್ಸ್ನ ಯಾರು ಕೂಡ ನಿಮಗೆ ಕೊಟ್ಟಿರಲ್ಲ. ಈಗ ನಾನು ಕಾಂಗ್ರೆಸ್ ಯಾವ್ಯಾವ ಕ್ಷೇತ್ರಗಳನ್ನ ಗೆಲ್ಲುತ್ತೆ ಅನ್ನೋದನ್ನ ಹೇಳ್ತಾ ಹೋಗ್ತೀನಿ. ಇದು ಕೂಡ ತುಂಬ ಇಂಟ್ರೆಸ್ಟಿಂಗ್, ಯಾಕೆ ಅಂತ ಕೂಡ ನಾನು ಹೇಳ್ತಾ ಹೋಗ್ತೀನಿ. ನೋಡಿ, ಮೊದಲನೇದಾಗಿ ತುಮಕೂರಿನ ಕಾಂಗ್ರೆಸ್ ಗೆಲ್ತಾ ಇದೆ. ಯಾರಿಗಾದ್ರೂ ಆಶ್ಚರ್ಯ ಆಗ್ಬೋದು, ಇದು ಹೇಗೆ ಸಾಧ್ಯ ಅಂಥೇಳಿ. ಯಾಕಂದರೆ ಕಳೆದ ಬಾರಿಯಲ್ಲಿ ಜೆ ಡಿ ಎಸ್ ಹಾಗೂ ಕಾಂಗ್ರೆಸ್ನ ಮೈತ್ರಿ ಅಭ್ಯರ್ಥಿಯಾಗಿ ದೇವೇಗೌಡರು ಸ್ಪರ್ಧಿಸಿ ಸೋತಿದ್ರು. ಆದರೆ ಈ ಬಾರಿ ತುಮಕೂರು ಕಾಂಗ್ರೆಸ್ ಗೆಲ್ಲುತ್ತೆ ಅಂತ ತೋರಿಸ್ತಾ ಇದೆ. ಯಾಕೆಂದರೆ ಅಲ್ಲಿ ಮುದ್ದ ಹನುಮೇಗೌಡರು ಕಾಂಗ್ರೆಸ್ನ ಕ್ಯಾಂಡಿಡೇಟ್ ಆಗ್ತಾರೆ. ಕಳೆದ ಬಾರಿ ಕೂಡ ಮುದ್ದ ಹನುಮೇಗೌಡರು ಅವರಿಗೆ ಟಿಕೆಟ್ ತಪ್ಪಿಸಿದ್ರು. ಕಾಂಗ್ರೆಸ್ನ ಹಾಲಿ ಸಂಸದರಾಗಿದ್ರು ಕೂಡ ಮುದ್ದ ಹನುಮೇಗೌಡರಿಗೆ ಟಿಕೆಟ್ ಕೊಡಲಿಲ್ಲ. ಮುದ್ದ ಹನುಮೇಗೌಡರ ಸ್ಥಾನಕ್ಕೆ ದೇವೇಗೌಡರನ್ನ ತಂದರು. ಮುದ್ದ ಹನುಮೇಗೌಡರು ಸೈಲೆಂಟ್ ಆದರು. ಆಗ ಜೆ ಡಿ ಎಸ್ ಹಾಗೂ ಕಾಂಗ್ರೆಸ್ ಮೈತ್ರಿ ಸೋಲ್ತು. ಅಲ್ಲಿ ಬಿ ಜೆ ಪಿಯ ಜಿ ಎಸ್ ಬಸವರಾಜ್ ಸಂಸದರಾದರು. ಆದರೆ ಈ ಬಾರಿ ಅವರು ರಿಟೈರ್ಡ್ ಆಗಿದ್ದಾರೆ. ಸೋಮಣ್ಣ ಕಂಟೆಸ್ಟ್ ಮಾಡಬೇಕು ಅಂತ ಓಡಾಡ್ತಾ ಇದ್ದಾರೆ. ಸೋಮಣ್ಣವರಿಗೆ ಒಳ ಹೊಡೆತ ಬೀಳುವಂತಹ ಸಾಧ್ಯತೆ ಇದೆ. ಕಾಂಗ್ರೆಸ್ನಿಂದ ಮುದ್ದ ಹನುಮೇಗೌಡರು ಸ್ಪರ್ಧೆ ಮಾಡ್ತಾರೆ. ಈಗಾಗಲೇ ಮಾಧುಸ್ವಾಮಿ ಬಿಜೆಪಿಯಲ್ಲಿ ರಾಂಗ್ ಆಗಿದ್ದಾರೆ. ಮಾಧುಸ್ವಾಮಿ ಕೂಡ ಒನ್ ಆಫ್ the aspirant. ಅವರು ಹೊರಗಡೆಯಿಂದ ಬಂದವರು ಯಾರು ಇಲ್ಲಿ ಗೆದ್ದ ಇತಿಹಾಸವೇ ಇಲ್ಲ ಅಂತ ಹೇಳಿ ಪಟ್ಟಿನೇ ಕೊಟ್ಬಿಟ್ಟಿದ್ದಾರೆ. ಯಾರ್ಯಾರು ಹಿಂದೆ ಇತಿಹಾಸದಲ್ಲಿ ತುಮಕೂರಿಗೆ ಹೊರಗಡೆಯಿಂದ ಬಂದು ಸೋತಿದ್ದಾರೆ ಅಂತ ಹೇಳಿ ಪಟ್ಟಿನೇ ಕೊಟ್ಬಿಟ್ಟಿದ್ದಾರೆ. ಉದಾಹರಣೆಗೆ ದೇವೇಗೌಡರು ಹೊರಗಡೆಯಿಂದ ಬಂದರು, ಸೋತ್ರು. ಅದಕ್ಕೂ ಮೊದಲು ಎ ಕೃಷ್ಣಪ್ಪ ಹೊರಗಡೆಯಿಂದ ಬಂದರು, ಸೋತ್ರು. ಅವರು ಕೂಡ ಜೆ ಡಿ ಎಸ್ನ ರಾಜ್ಯಾಧ್ಯಕ್ಷರಾಗಿದ್ದರು, ಜೆ ಡಿ ಎಸ್ ಇಂದ ಸ್ಪರ್ಧಿಸಿದ್ರು, ಸೋತ್ರು. ಅಂದ್ರೆ ಅವರು ಉದಾಹರಣೆಗಳನ್ನ ಕೊಡ್ತಾ ಹೋಗ್ತಿದ್ದಾರೆ ನೋಡಿ, ಹಿಂದೆ ಯಾರ್ಯಾರು ಹೊರಗಡೆಯಿಂದ ಬಂದಿದ್ದಾರೆ ಅವರೆಲ್ಲರೂ ಕೂಡ ಸೋತಿದ್ದಾರೆ. ಇಲ್ಲಿ ಸ್ಥಳೀಯರಿಗೆ ಕೊಟ್ಟರೆ ಮಾತ್ರ ಗೆಲ್ಲಲಿಕ್ಕೆ ಸಾಧ್ಯ. ಜಿ ಎಸ್ ಬಸವರಾಜ್ ಸ್ಥಳೀಯರಿದ್ರು, ಕಳೆದ ಬಾರಿ ಗೆದ್ರು. ಕೋದಂಡರಾಮಯ್ಯನವರು ಅವರು ಕೂಡ ಹೊರಗಡೆಯಿಂದ ಬಂದರು ತುಮಕೂರಿಗೆ, ಸೋತ್ರು. ಇತಿಹಾಸವನ್ನು ನೋಡ್ತಾ ಬನ್ನಿ ಅಂತಲೇ ಮಾಧುಸ್ವಾಮಿ ಹೇಳಿದ್ದಾರೆ. ಈಗ ಸೋಮಣ್ಣ ಕೂಡ ಬೆಂಗಳೂರಿನಿಂದ ಅವರು ತುಮಕೂರಿಗೆ ಹೋದರೆ ಅಲ್ಲಿ ಸೋಲ್ತಾರೆ ಅನ್ನುವ ಅರ್ಥದಲ್ಲಿ ಸ್ವತಃ ಬಿ ಜೆ ಪಿಯ ನಾಯಕರಾಗಿರುವಂಥ ಮಾಧುಸ್ವಾಮಿ ಮಾತನ್ನು ಹೇಳಿದ್ದಾರೆ. ಅಲ್ಲಿ ನೀವು ಲೆಕ್ಕ ಹಾಕೊಳ್ಳಿ ಏನಾಗ್ಬೋದು ಫಲಿತಾಂಶ ಅಂತ. ನಾನು ಅದಕ್ಕೆ ವಿತ್ ರೀಸನ್ಸ್ ಹೇಳ್ತಾ ಇದ್ದೀನಿ, ಯಾವ ಕಾರಣಕ್ಕಾಗಿ ಅಲ್ಲಿ ಬಿ ಜೆ ಪಿ ಸೋಲ್ತಾ ಇದೆ ಹಾಗೂ ಕಾಂಗ್ರೆಸ್ ಗೆಲ್ತಾ ಇದೆ ಅಂತ ಎಲ್ಲ ಲೆಕ್ಕಾಚಾರ ಹಾಕೋಬಹುದು. ಅಲ್ಲಿ ಲಿಂಗಾಯತರು ಜಾಸ್ತಿ ಇದ್ದಾರೆ, ಒಕ್ಕಲಿಗರು ಜಾಸ್ತಿ ಇದ್ದಾರೆ, ಗೆಲ್ಲೇಬೇಕಲ್ಲ J D S B J P ಮೈತ್ರಿ ಅಂತ. ಆ ರೀತಿ ಆಗೋದಿಲ್ಲ. ಸಿ ಪಾಲಿಟಿಕ್ಸ್ ಅಲ್ಲಿ ಯಾವತ್ತೂ ಕೂಡ ಟೂ ಪ್ಲಸ್ ಟು ಫೋರ್ ಆಗೋದಿಲ್ಲ. ಟೂ ಪ್ಲಸ್ ಟು ತ್ರೀನೂ ಆಗ್ಬೋದು, ಟೂ ಪ್ಲಸ್ ಟು ಫೈವ್ ಆಗ್ಬೋದು, ಒನ್ನು ಆಗ್ಬೋದು, ಏನು ಬೇಕಾದರೂ ಆಗ್ಬೋದು. ಗೊತ್ತಾಯ್ತಾ? Politics is game of possibilities, ಏನು ಬೇಕಾದರೂ ಆಗ್ಬೋದು ಇಲ್ಲಿ. ಸೊ ಅಂಥ ಒಂದು ಸಾಧ್ಯತೆಯನ್ನು ಈ ಬಾರಿ ತುಮಕೂರು ಲೋಕಸಭಾ ಕ್ಷೇತ್ರದಲ್ಲಿ ಕರ್ನಾಟಕ ಜನ ನೋಡ್ಲಿಕ್ಕಿದ್ದಾರೆ ಅನ್ನುವಂಥದ್ದು ಟೈಮ್ಸ್ ನೌನ ಸಮೀಕ್ಷೆಯಲ್ಲಿ ಬಂದಿರುವಂಥ ರಿಪೋರ್ಟ್. ನಂಬರ್ ಟು ಚಾಮರಾಜನಗರ. ನೋಡಿ, ಚಾಮರಾಜನಗರ ಸಹಜವಾಗಿ ಅದು ಕಾಂಗ್ರೆಸ್ನ ಹೋಲ್ಡ್ ಇರುವಂಥ ಕ್ಷೇತ್ರ. ಹಿಂದಿನಿಂದಲೂ ಕೂಡ ಧ್ರುವನಾರಾಯಣ್ ಅವರು ಸತತವಾಗಿ ಗೆಲ್ತಾ ಬರ್ತಾ ಇದ್ರು. ವಿ ಶ್ರೀನಿವಾಸ್ ಪ್ರಸಾದ್ ಅವರು ಈಗ ರಿಟೈರ್ಡ್ ಆಗಿದ್ದಾರೆ, ಅವರಿಗೆ ಈ ಬಾರಿ ಟಿಕೆಟ್ ಇಲ್ಲ. ಅಲ್ಲಿ ಕ್ಯಾಂಡಿಡೇಟ್ ಯಾರು ಅನ್ನೋದೇ ದೊಡ್ಡ ಕ್ವಶನ್ ಮಾರ್ಕ್ ಇದೆ. ಸಿ ಒಂದು ಕಡೆ ಮಹೇಶ್ ಅವರು ಕ್ಯಾಂಡಿಡೇಟ್ ಅಂತಲೇ ಹೇಳ್ತಾರೆ, ಇನ್ನು ಕೆಲವರು ಹೇಳ್ತಾರೆ ಇಲ್ಲ ವಿ ಶ್ರೀನಿವಾಸ್ ಪ್ರಸಾದ್ ಅವರ ಅಳಿಯ ಅದಕ್ಕೆ ಟ್ರೈ ಮಾಡ್ತಾ ಇದ್ದಾರೆ, ಡಾಕ್ಟರ್ ಮೋಹನ್ ಅವರು ಆಗ್ಬೋದು ಅಂತಾರೆ, ಹರ್ಷವರ್ಧನ್ ಆಗ್ಬೋದು ಅಂತಾರೆ. ಕನ್ಫ್ಯೂಷನ್ಸ್ ಇದೆ ಅಲ್ಲಿ ಯಾರು ಅನ್ನುವಂಥದ್ದು ಇನ್ನೂ ಕೂಡ ಕನ್ಫ್ಯೂಷನ್ ಇದೆ. ಬಾಲರಾಜ್ ನೀವು ಗೊತ್ತಿರ್ಬೋದು, ಕೊಳ್ಳೆಗಾಲದ ಎಮ್ ಎಲ್ ಎ ಆಗಿದ್ರು ಬಾಲರಾಜ್ ಅವರು ಕಳೆದ ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲಿ ಬಿಜೆಪಿಗೆ ಬಂದಿದ್ದೇ ನಂಗೆ ಚಾಮರಾಜನಗರ ಎಂ ಪಿ ಟಿಕೆಟ್ ಕೊಡಬೇಕು ಅಂತ ಕಂಡೀಷನ್ ಹಾಕೊಂಡು. ಸೊ ಯಾರಿಗೆ ಕೊಡ್ತಾರೆ? ಸಿ ಯಾರಿಗೆ ಕೊಟ್ಟರು ಒಬ್ರಲ್ಲ ಒಬ್ಬರು ಅಲ್ಲಿ ರಿವರ್ಸ್ ಆಗ್ತಾರೆ, ಒಳ ಹೊಡೆತ ಬೀಳುತ್ತೆ. ಹೀಗಾಗಿ ಚಾಮರಾಜನಗರವನ್ನು ಬಿ ಜೆ ಪಿ ಸೋಲುವ ಸಾಧ್ಯತೆ ಇದೆ. ಅಲ್ಲಿ ಮಹಾದೇವಪ್ಪನವ್ರು ನಿಲ್ಬೋದು ಅನ್ನೋ ಸಾಧ್ಯತೆ ಇದೆ. ಮಹಾದೇವಪ್ಪನವರು ಸ್ಟ್ರಾಂಗ್ ಕ್ಯಾಂಡಿಡೇಟ್, ಸಂಪನ್ಮೂಲ ಕೂಡ ಇದೆ, ಸಿದ್ದರಾಮಯ್ಯನವರ ಪ್ರಭಾವ ಇರುವಂಥ ಕ್ಷೇತ್ರ, ಧ್ರುವನಾರಾಯಣ್ ಹಿಂದೆ ಸಂಸದರಾಗಿದ್ದರು. ಈ ಎಲ್ಲ ಹಿನ್ನೆಲೆಯಲ್ಲಿ ನೋಡೋದಾದರೆ ಚಾಮರಾಜನಗರ ಈ ಬಾರಿ ಕಾಂಗ್ರೆಸ್ ಗೆಲ್ತಾ ಇದೆ ಅನ್ನುವಂಥದ್ದು ಟೈಮ್ಸ್ ನೌನ ಸಮೀಕ್ಷೆಯಲ್ಲಿ ಬಂದಿದೆ. ಇನ್ನು ಮೂರನೇದ್ದು ಬೆಂಗಳೂರು ಗ್ರಾಮಾಂತರ. ನೋಡಿ, ಕಳೆದ ಬಾರಿ ಅಂಥ ದೊಡ್ಡ ನರೇಂದ್ರ ಮೋದಿ ಅವರ ಅಲೆಯ ನಡುವೆಯೂ ಕೂಡ ರಾಜ್ಯದ ಇಪ್ಪತ್ತೆಂಟು ಕ್ಷೇತ್ರಗಳ ಪೈಕಿ ಕಾಂಗ್ರೆಸ್ ಗೆದ್ದಂಥ ಏಕೈಕ ಕ್ಷೇತ್ರ ಬೆಂಗಳೂರು ಗ್ರಾಮಾಂತರ. ಬೆಂಗಳೂರು ಗ್ರಾಮಾಂತರದಲ್ಲಿ ಈ ಬಾರಿ ಕಾಂಗ್ರೆಸ್ ಮತ್ತೆ ಗೆಲ್ಲಲಿದೆ. ಡಿ ಕೆ ಸುರೇಶ್ ಅವರು ಅಲ್ಲಿ ಸೋಲಿಲ್ಲದ ಸರದಾರ ಅಂತ ಅನ್ಸ್ಕೊಂಡಿರುವಂಥ ಡಿ ಕೆ ಸುರೇಶ್ ಮತ್ತೊಮ್ಮೆ ಅಲ್ಲಿ ತಮ್ಮ ವಿಜಯ ಪತಾಕೆಯನ್ನು ಹಾರಿಸಲಿದ್ದಾರೆ ಅನ್ನುವಂಥ ವರದಿ ಈ ಒಂದು ಟೈಮ್ಸ್ ನೌನ ಸಮೀಕ್ಷೆಯಲ್ಲಿ ಬಂದಿದೆ. ಅಲ್ಲಿಗೆ ಮೂರು ಕ್ಷೇತ್ರ ಆಯಿತು. ಯಾವ್ದ್ಯಾವ್ದು ಹೇಳಿದೆ ನಾನು? ಚಾಮರಾಜನಗರ ಹೇಳಿದೆ, ಬೆಂಗಳೂರು ಗ್ರಾಮಾಂತರ ಹೇಳಿದೆ, ಮೊದಲನೇದಾಗಿ ತುಮಕೂರು ಹೇಳಿದೆ. ಇನ್ನೆರಡು ಕ್ಷೇತ್ರಕ್ಕೆ ಬರ್ತೀನಿ. ಕೊಪ್ಪಳ. ಕೊಪ್ಪಳ ನೋಡಿ, ಕುರುಬ ಸಮುದಾಯದವರು ಅತಿ ಹೆಚ್ಚು ಸಂಖ್ಯೆಯಲ್ಲಿರುವಂಥ ಕ್ಷೇತ್ರ. ಅಲ್ಲಿ ಕರಡಿ ಸಂಗಣ್ಣ ಈಗಾಗಲೇ ರೆಬಲ್ ಆಗಿದ್ರು. ಈ ಬಾರಿ ಅವ್ರಿಗೆ ಟಿಕೆಟ್ ಕೊಡ್ತಾರೋ ಇಲ್ಲೋ ಅನ್ನುವಂಥ ಬಿಗ್ ಕ್ವಶನ್ ಮಾರ್ಕ್ ಇದೆ. ಈ ಎಲ್ಲದರ ನಡುವೆಯೂ ಕೂಡ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿರೋದ್ರಿಂದ, ಯಾಕಂದರೆ ಹಿಂದೆ ತೊಂಬತ್ತೊಂದರಲ್ಲಿ ಸ್ವತಃ ಸಿದ್ದರಾಮಯ್ಯನವರು ಕೊಪ್ಪಳದಿಂದ ಎಂ ಪಿ ಎಲೆಕ್ಷನ್ಗೆ ನಿಂತಿದ್ರು, ತೊಂಬತ್ತೊಂದರಲ್ಲಿ ನಿಂತಿದ್ರು, ಸೋತರು ಆವಾಗ ಸಿದ್ದರಾಮಯ್ಯನವರು. ಒಂದು ವೇಳೆ ಗೆದ್ದಿದ್ರೆ ರಾಷ್ಟ್ರ ರಾಜಕಾರಣಕ್ಕೆ ಹೋಗ್ಬಿಡ್ತಿದ್ರೇನೋ, ಆದರೆ ಸೋತರು ಸಿದ್ದರಾಮಯ್ಯನವರು. ಸೊ ಅಲ್ಲಿ ಸಿದ್ದರಾಮಯ್ಯನವರ ಪ್ರಭಾವ ಇದೆ. ಹೀಗಾಗಿ ಕೊಪ್ಪಳದಲ್ಲಿ ಕಾಂಗ್ರೆಸ್ ಗೆಲ್ಲುವಂಥ ಸಾಧ್ಯತೆ ನಿಚ್ಚಳವಾಗಿದೆ ಅನ್ನುವಂಥದ್ದು. ಇನ್ನು ಕಡೆಯದಾಗಿ ಕಲಬುರಗಿ ಲೋಕಸಭಾ ಕ್ಷೇತ್ರ. ಕಲಬುರಗಿ ಒಂದು ಆಶ್ಚರ್ಯ ಅಂತ ಅನ್ನಿಸ್ತಾ ಇದೆ, ಬಟ್ ಆಗ್ಬೋದು. ಯಾಕಂದರೆ ಮಲ್ಲಿಕಾರ್ಜುನ ಖರ್ಗೆ ಅವರು ಕಳೆದ ಬಾರಿ ಸೋತಿದ್ದಾರೆ, ಈಗ ಪ್ರಿಯಾಂಕ್ ಖರ್ಗೆ ಮಿನಿಸ್ಟರ್ ಇದ್ದಾರೆ. ಸೊ ಅಲ್ಲಿ ಅತಿ ಹೆಚ್ಚು ಸಂಖ್ಯೆಯಲ್ಲಿ ಕಾಂಗ್ರೆಸ್ನ ಕ್ಯಾಂಡಿಡೇಟ್ಸ್ ಗೆದ್ದಿದ್ದಾರೆ ಕೂಡ. ಈ ಎಲ್ಲ ಲೆಕ್ಕಾಚಾರದ ಹಿನ್ನೆಲೆಯಲ್ಲಿ ಈ ಬಾರಿಯಲ್ಲಿ ಕೊನೆಯ ಅವಕಾಶ, ಕಟ್ಟ ಕಡೆಯ ಚುನಾವಣೆ ಅಂತಲಿ ಮಲ್ಲಿಕಾರ್ಜುನ ಖರ್ಗೆ ಅವರು ಸ್ಪರ್ಧಿಸಿದ್ರೆ ಗೆಲ್ಲುವಂತಹ ಸಾಧ್ಯತೆಗಳು ನಿಚ್ಚಳವಾಗಿದೆ ಅಂತ ಹೇಳಿ Times Now Matrize survey report ಹೇಳ್ತಾ ಇದೆ. ಅಲ್ಲಿಗೆ ಐದು ಕಾನ್ಸ್ಟಿಟ್ಯೂನ್ಸಿ ಗೆಲ್ಲುವಂಥದ್ದು. Number one Tumakuru, number two Chamarajanagar, number three Bengaluru ಗ್ರಾಮಾಂತರ, number four Koppal, number five Kalaburagi. ಈ ಐದು ಕ್ಷೇತ್ರಗಳನ್ನ ಕಾಂಗ್ರೆಸ್ ಗೆಲ್ಲುತ್ತೆ. ಇಪ್ಪತ್ತೊಂದು ಬಿಜೆಪಿ, ಐದು ಕಾಂಗ್ರೆಸ್, ಇನ್ನುಳಿದಿದ್ದೆರಡು ನಾ ಆರಂಭದಲ್ಲಿ ಹೇಳಿದೆ ಜೆ ಡಿ ಎಸ್ ಗೆಲ್ಲೋದು. ಕಳೆದ ಬಾರಿ ಕೂಡ ಗೆದ್ದಿದ್ರು ಹಾಸನ, ಈ ಬಾರಿ ಮತ್ತೆ ಗೆಲ್ತಾ ಇದ್ದಾರೆ. ಎರಡನೆಯದ್ದು ಮಂಡ್ಯ ಲೋಕಸಭಾ ಕ್ಷೇತ್ರ. ಬಹುತೇಕ ಅಲ್ಲಿ ಕುಮಾರಸ್ವಾಮಿಯವರು ಸ್ಪರ್ಧಿಸುವಂತಹ ಸಾಧ್ಯತೆ ಇದೆ. ಕುಮಾರಸ್ವಾಮಿಯವರು ಅಲ್ಲಿ ಅನಾಯಾಸವಾಗಿ ಗೆಲ್ತಾರೆ ಅನ್ನುವಂಥದ್ದು ಟೈಮ್ಸ್ ನೌನ ರಿಪೋರ್ಟಲ್ಲಿ ಬಂದಿದೆ. ಹೀಗೆ ಕರ್ನಾಟಕದ ಇಪ್ಪತ್ತೆಂಟು ಕ್ಷೇತ್ರಗಳಲ್ಲಿ ಬಿಜೆಪಿ ಇಪ್ಪತ್ತೊಂದರಲ್ಲಿ, ಕಾಂಗ್ರೆಸ್ ಐದರಲ್ಲಿ ಹಾಗೂ ಜೆ ಡಿ ಎಸ್ ಎರಡು ಕ್ಷೇತ್ರಗಳಲ್ಲಿ ಗೆಲುವನ್ನು ಸಾಧಿಸುತ್ತೆ ಅನ್ನುವಂಥ ಒಂದು ಸರ್ವೆ ರಿಪೋರ್ಟ್ ಟೈಮ್ಸ್ now ಹಾಗೂ ಮ್ಯಾಟ್ರಿಜ್ ಕೊಟ್ಟಿದೆ. ನಿಮ್ಮ ಪ್ರಕಾರ ಇದು ಎಷ್ಟರ ಮಟ್ಟಿಗೆ ಸರಿ ಆಗ್ಬೋದು, ಎಷ್ಟರ ಮಟ್ಟಿಗೆ ಈ ಒಂದು ಸಮೀಕ್ಷೆ ಸರಿ ಇದೆ, ಇದೇ ರೀತಿ ಫಲಿತಾಂಶ ಬರುತ್ತೆ ಅಂತ ನೀವು ಭಾವಿಸ್ತೀರಿ? ನಿಮ್ಮ ಪ್ರಕಾರ ಬಿ ಜೆ ಪಿ ಎಷ್ಟು ಗೆಲ್ಬೋದು, ಕಾಂಗ್ರೆಸ್ ಎಷ್ಟು ಗೆಲ್ಬೋದು, ಜೆ ಡಿ ಎಸ್ ಎಷ್ಟು ಗೆಲ್ಬೋದು? ನಿಮ್ಮ ನಂಬರ್ಸ್ನ ಕಮೆಂಟ್ ಮಾಡಿ. ಹಾಗೆ ನೀವು ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.